ಅವನ ಹೆಸರು ರಾಮ, ಧರ್ಮದ ಸಂಕೇತ, ಶಾಂತಿಯ ದೂತ. ಅವನು ಅರಮನೆಯೊಳಗೆ ಹುಟ್ಟಿದವನಾದರೂ ಈ ಕ್ಷಣದಲ್ಲಿ ಅರಣ್ಯವೇ ಅವನ ಮನೆ. ಅವನ ಬದಿಯಲ್ಲಿ ಅವಳು ಸೀತೆ, ಅಯೋಧ್ಯೆಯ ರಾಣಿ, ರಾಮನ ಶಕ್ತಿ, ರಾಮನ ನಿಶ್ಶಬ್ದ ಪ್ರೇಮ. ಸಂಜೆಯ ಹೊಳೆ ಹೊಳೆಯುತ್ತಾ ಕಾನನದ ಎಲೆಗಳಲ್ಲಿ ಕರಗುತ್ತಿದೆ. ಹಕ್ಕಿಗಳ ಹಾರಾಟ, ಮಬ್ಬಿನ ಮಧ್ಯೆ ಕಿರಣಗಳ ನುಗ್ಗಾಟ. ಆ ಮೌನದ ನಡುವೆ ಏನೋ ನಿರೀಕ್ಷೆಯಿದೆ. ಅದು ಅವಳ ಹೆಜ್ಜೆಗಳನ್ನು ಕಾಯುತ್ತಿದೆ. ಅವನ ಕೈಯಲ್ಲಿ ಬಿಲ್ಲು, ಆದರೆ ಮನಸ್ಸಿನಲ್ಲಿ ಮೌನ. ರಾಮ ಕಣ್ಣಾರೆ ದಾಳಿ ಹಾದು ಹೋಗುವ ಎಲ್ಲಾ ದಿಕ್ಕುಗಳನ್ನು ವೀಕ್ಷಿಸುತ್ತಿದ್ದ. ಆತನ ಮುಖದಲ್ಲಿ ಯೋಧನ ಶಕ್ತಿ, ಆದರೆ ಕಣ್ಣುಗಳಲ್ಲಿ ಒಂದು ಮರಳು. ಹೂವಿನ ಹಾರಗಳನ್ನು ತಲೆಯ ಮೇಲೆ ಸಜ್ಜುಗೊಳಿಸಿ, ಕೆಂಪು ನಾರಿಯಲ್ಲಿಯ ಪಟಸೀರೆ ಕಟ್ಟಿ ಸೀತೆ ಬಂದಳು. ಅವಳ ನಗು ತಡೆಯಲಾಗದು. ಅದು ರಾಮನ ಹೃದಯದಲ್ಲಿ ಪ್ರಕಾಶ ಹಚ್ಚುವ ನಗು. ಅವರು ಮುಖಾಮುಖಿಯಾದರು. ಮಾತಿಲ್ಲ, ನೋಟ ಮಾತ್ರ. ಅವಳ ಕಣ್ಣಲ್ಲಿ ರಾಮನ ಧರ್ಮವಿತ್ತು, ರಾಮನ ಕಣ್ಣಲ್ಲಿ ಸೀತೆಯ ನಿಷ್ಠೆ. ಅವರು ಒಂದೇ ದಿಕ್ಕಿನಲ್ಲಿ ಕುಳಿತು ನಿಶ್ಶಬ್ದವಾಗಿ ನೆನೆಸಿದರು. ಆ ಮೌನ ಸಿಹಿಯಾದ ಕಾವ್ಯ, ಧ್ವನಿಯಿಲ್ಲದ ಸಂಗೀತ. ಸೀತೆಯ ಕೈಯಲ್ಲಿ ಹೂವು, ಅದು ಪ್ರೀತಿಯ ಪ್ರತೀಕ. ರಾಮನು ಕೈ ಮುಂದೆ ಚಾಚಿದ. ಹೂವು ಅರ್ಪಣೆಯಲ್ಲ, ಅದು ನಮನ. ರಾಮನು ಮಹಾತಪಸ್ವಿಯಂತೆ ನೆಲದ ಮೇಲೆ ಧ್ಯಾನಸ್ಥಿತಿಯಲ್ಲಿ ಕಣ್ಣು ಮುಚ್ಚಿದ. ಬಿಲ್ಲು ಪಕ್ಕದಲ್ಲಿ. ತಲೆಯ ಮೇಲೆ ಕಿರಣಗಳು, ಮನಸ್ಸು ಮಾತ್ರ ಶಾಂತಿಯಲ್ಲಿ. ಹಿಂದಿನಿಂದ ಸೀತೆ ನೋಡಿ ನಿಂತಳು, ಮೌನವಾದ ಬೆಂಬಲವಾಗಿ. ಅವಳು ಬೆನ್ನು ಹಿಂದೆ ನಿಂತಿದ್ದಳು, ಸ್ತಬ್ಧವಾಗಿ, ಸಮರ್ಪಣೆಯ ನೋಟದಲ್ಲಿ. ಅವಳ ಮೌನ ರಾಮನ ಶಕ್ತಿ, ಅವಳ ನಿಲುವು ಪ್ರೇಮದ ಮಾತ್ರಕೆ. ಅವರು ಪಕ್ಕಪಕ್ಕವಾಗಿ ನಡೆಯುತ್ತಿದ್ದಾರೆ, ಒಂದೇ ದಾರಿ, ಒಂದೇ ಗಮ್ಯ. ಅದು ಪ್ರೇಮದ ಪಥವಲ್ಲ, ಅದು ಧರ್ಮದ ದಾರಿಯೂ ಹೌದು, ನಿಷ್ಠೆಯ ದಾರಿ. ಸೂರ್ಯ ಮಂಕಾಗುತ್ತಿತ್ತು. ಹತ್ತಿರದಲ್ಲೇ ಮರಗಳು ನಿಲ್ಲುತ್ತಿತ್ತವು. ಅವರು, ರಾಮ ಮತ್ತು ಸೀತೆ, ಸೂರ್ಯನ ಹಿಂದೆ ಸಿಲುವೆಯಾಗಿ ನಿಂತಿದ್ದರು. ಆ ಕ್ಷಣ ಶಾಶ್ವತವಾದ ಪ್ರಣಯದ ಚಿಹ್ನೆಯಾಗಿ ಉಳಿಯಿತು.